ಕಟ್ಟಡ ಕಾರ್ಮಿಕರು ಮತ್ತು ಅಸಂಘಟಿತರ ಕಾರ್ಮಿಕ ಬೈಕ್ ರ್ಯಾಲಿ ಮೂಲಕ ಜಾಗೃತಿ ಕಾರ್ಯಕ್ರಮವನ್ನು ಆಗಸ್ಟ್ ಹತ್ತೊಂಬತ್ತರಂದು ಹಮ್ಮಿಕೊಳ್ಳಲಾಗಿದೆ. ಕಾರ್ಮಿಕರನ್ನ ಮುಂದಿಟ್ಟುಕೊಂಡು ಈ ಬೈಕ್ ರ್ಯಾಲಿ ಹಮ್ಮಿಕೊಳ್ಳಲಾಗಿದೆ. ಕರ್ನಾಟಕ ಕಟ್ಟಡ ಕಾರ್ಮಿಕರ ಮತ್ತು ಅಸಂಘಟಿತ ಕಾರ್ಮಿಕರ ಹಿತರಕ್ಷಣಾ ವೇದಿಕೆಯಿಂದ ಬೈಕ್ ರ್ಯಾಲಿ ಹಮ್ಮಿಕೊಳ್ಳಲಾಗಿದ್ದು, ಈ ಕುರಿತು ಸಂಘಟನೆಯವರು ಮಾಧ್ಯಮಗಳಿಗೆ ಮಾಹಿತಿ ನೀಡಿದರು. ಸ್ಥಳೀಯ ಕಟ್ಟಡ ಕಾರ್ಮಿಕರು ಈ ರ್ಯಾಲಿಯಲ್ಲಿ ಪಾಲ್ಗೊಂಡು ಯಶಸ್ವಿಗೊಳಿಸಬೇಕೆಂದು ಕೇಳಿಕೊಂಡರು.
ಕರ್ನಾಟಕ ಕಟ್ಟಡ ಕಾರ್ಮಿಕರ ನಾವೀಗ ಏನಿದೆ ತಗೊಳಿಸ್ಲಿ ಅಂತ
ಮಾಹಿತಿ ಕೊಡ್ಲಿ.
ರಾಜ್ಯದಿಂದ ಕೆಲಸಗಾರರು ಬರ್ತಾ ಇದ್ದಾರೆ. ಅವರು ಏನಾಗ್ತಾ ಇದೆ ಅಂದರೆ, ಹೊರಗಡೆ ಬಿಲ್ಡಿಂಗಲ್ಲಿ ಕಳ್ತನ ಮಾಡೋದಾಗ್ಬೋದು, ಹೊರಗಡೆಯಿಂದ ಕೊಲೆ ಮಾಡಿ ಬಂದಿರ್ತಾರೆ, ಇಲ್ಲಿ ಕಳ್ತನ ಮಾಡಿಕೊಂಡು ಮಿಷಿನು ಅದು ಇದು ಎಲ್ಲ ಕತ್ಕೊಂಡು ಹೋಗ್ತಾ ಇದ್ದಾರೆ. ಎಷ್ಟೋ ಬಿಲ್ಡಿಂಗಲ್ಲಿ ಕೆಲಸ ಮಾಡಿ ಅರ್ಧಂಬರ್ಧ ಕೆಲಸ ಮಾಡಿ ಕೆಲವೊಂದು ಟೂಲ್ಸು, ಬಿಲ್ಡಿಂಗ್ ಟೂಲ್ಸ್ ಆಗ್ಬೋದು, ಬಿಲ್ಡಿಂಗ್ ಸಂಬಂಧಪಟ್ಟ ಐಟಮ್ ಆಗ್ಬೋದು, ಓನರ್ಗಳ ಹತ್ರ ಜಾಸ್ತಿ ಪೇಮೆಂಟ್ಗಳು ಇಸ್ಕೊಂಡು ಹೇಳ್ದಲ್ಲೇ ಕೇಳ್ದಲ್ಲೇ ಹೋಗ್ತಾ ಇದ್ದಾರೆ. ಅವ್ರದ್ದು ಯಾವುದೇ ಡೀಟೇಲ್ಸ್ ಆಗಲಿ ಏನೋ ಆಗಲಿ ನಮ್ಗೆ ಯಾವುದೂ ಸಿಗ್ತಾ ಇಲ್ಲ. ಈಗ ಕೆಲವೊಂದು ನಾವು ಕೆಲಸ ಮಾಡ್ತಾ ಇರ್ತೀವಿ, ಆ ಜಾಗದಲ್ಲಿ ನಮ್ಮದೇ ಟೂಲ್ಸ್ಗಳು ಕಳ್ತನ ಆಗಿರುತ್ತೆ. ಇಂಜಿನಿಯರ್ಗೆ ಓನರ್ಗೆ ಕೇಳಿದ್ರೆ ಅವ್ರೇನು ಹೇಳ್ತಾರೆ ಅಂದರೆ, ನಮ್ಗೆ ಅವ್ರದ್ದೇನು ಡೀಟೇಲ್ಸ್ ಇಲ್ಲಪ್ಪ ಅಂತ ಕೇ ಹೇಳ್ತಾ ಇದ್ದಾರೆ. ಹಂಗಾಗಿ ಸಂಬಂಧಪಟ್ಟ ಅಧಿಕಾರಿಗಳು ಇದ್ರ ಬಗ್ಗೆ ಒಂದು ಸಂಬಂಧಪಟ್ಟ ಅಧಿಕಾರಿಗಳು ಇದ್ರ ಬಗ್ಗೆ ಸ್ವಲ್ಪ ನೋಡಿ, ಅವ್ರದ್ದು ಆಧಾರ ಕಾರ್ಡ್ ಆಗ್ಬೋದು, ಅವ್ರ ಫೋಟೋ ಆಗ್ಬೋದು, ಅವ್ರದ್ದು ಏನು ಡೀಟೇಲ್ಸು ವಿಳಾಸ ಏನಿರುತ್ತೆ ಅದನ್ನೆಲ್ಲ ತೊಗೊಂಡು ಇನ್ನು shivamoggaದಲ್ಲಿ ಫುಲ್ಲು ಎಲ್ಲ ಕಡೆನೂ ಅವ್ರ ಕೆಲಸಕ್ಕೆ ಮಾಡೋಕ್ಕೆ ಒಂದು ದಾರಿ ಮಾಡಿಕೊಡ್ಬೇಕು ಅಂತ ಕೇಳ್ಕೊತೀವಿ ನಾವು. ಕರೆಕ್ಟಾಗಿ ಕೆಲಸ ಮಾಡುವಂಥ ಮೇಸ್ತ್ರಿಗಳಿಗೆ ಇಂಥ ಮನೆ ಕೆಲಸ ಕರೆಕ್ಟಾಗಿ ಮಾಡಿದ್ದಾರೆ ಅಂತ ಒಬ್ಬರು ಓನರ್ ಕೇಳ್ಕೊಂಡು ಕೆಲಸ ಕೊಡ್ಬೋದು. ಈಗ ಏನಾಗುತ್ತೆ ಅಂದರೆ, ಒಂದು ಎರಡು ತಿಂಗಳು ಮೂರು ತಿಂಗಳು ಕೆಲಸ ಮಾಡಿರ್ತಾರೆ, ಅಂಥ ಹುಡುಗರು ನಾನೇ ಮೇಸ್ತ್ರಿ ಅಂತ ಕೆಲಸಕ್ಕೆ ಹೋಗ್ತಾರೆ. ಆ ಜಾಗದಲ್ಲಿ ಏನಾಗುತ್ತೆ ಅಂದರೆ, ಇವ್ರು ಓನರ್ ಬಿಟ್ಟು ಅಲ್ಲಿ ಯಾಮಾರ್ತಾರೆ, ಯಾಮಾರ್ಬಿಟ್ಟು ಎಲ್ಲ ಮೇಸ್ತ್ರಿನೂ ಸರಿ ಇಲ್ಲ ಅಂದ್ರೆ ಹೆಂಗೆ ಸರ್ ಆಗುತ್ತೆ? ಈಗ ಒಂದು ಎರಡು ಬಿಲ್ಡಿಂಗ್ ಕೆಲಸ ಮಾಡಿರೋದು ಕರೆಕ್ಟ್ ಇದೆಯಾ ಸರಿ ಇದೆಯಾ ಅಂತ ವಿಚಾರಿಸ್ಬೇಕು. ಈಗ ನಮಗೆ ಕೆಲಸ ಕೊಡ್ತಾರಾ, ಕೊಡಪ್ಪ ನೀನು ಯಾವ ಬಿಲ್ಡಿಂಗಲ್ಲಿ ಕೆಲಸ ಮಾಡಿದ್ಯಾ, ಒಂದು ಓನರ್ ಇಬ್ಬರ ಹತ್ರ ಓನರ್ ಹತ್ರ ಮಾತಾಡ್ತೀನಿ ಅಂತೇಳಿ ಕೆಲಸ ಕೊಟ್ಟಾಗ ಈ ಸಮಸ್ಯೆ ಬರಲ್ಲ. ಈಗ ಯಾರೊಬ್ಬ ಏನು ಮಾಡ್ತಾನೆ, ರೈಟ್ ಕಮ್ಮಿ ಹಿಡ್ಕೊತಾನೆ. ಅವ್ರೇನು ಮಾಡ್ತಾರೆ, ನಾಲ್ಕು ಕಡೆ ಕೇಳ್ಬಿಟ್ಟು ರೈಟ್ ಕಮ್ಮಿ ಹಿಡ್ದವನಪ್ಪ ಇವ್ನು ಇವನಿಗೆ ತಿನ್ನೋರು ತುಂಬ ಜನ ಇದ್ದಾರೆ ಕೆಲಸಗಾರಲ್ಲಿ. ಬಾಡಿಗೆ ಕಟ್ಟೋದಿರುತ್ತೆ, ಮನೆ ಮಕ್ಕಳು ಓದಿಸೋದಿರುತ್ತೆ, ಈ ಥರ ಸಮಸ್ಯೆಗಳು ತುಂಬ ಇರ್ತವೆ ಸರ್. ಹಂಗಾಗಿ ವಾರಕ್ಕೊಂದ್ಸಲಿ ಪೇಮೆಂಟ್ ಕೇಳ್ತಾರೆ. ಈಗ ಕೆಲವೊಂದು ನೀವು ದೊಡ್ಡ ದೊಡ್ಡ ಕಾಂಟ್ರಾಕ್ಟ್ಗಳು ನೀವು ನೋಡಿ, ಹದಿನೈದು ದಿನಕ್ಕೊಂದ್ಸಲಿ ತಿಂಗಳಿಗೆ ಒಂದ್ಸಲಿ ಪೇಮೆಂಟ್ ಕೊಡೋರು ಇದ್ದಾರೆ. ಅದರಲ್ಲೂ ಕೂಡ ಎಷ್ಟೋ ಜನ ಹೊರಗಡೆಯಿಂದ ಕರ್ಕೊಂಬಂದು ಅವ್ರಿಗೆ ಕೆಲಸ ಮಾಡಿಸಿ ಸರಿಯಾದ ರೀತಿ ಪೇಮೆಂಟೇ ಕೊಡಲ್ಲ, ಅದೇ ರೀತಿ ಬೈದ್ಬಿಟ್ಟು ಓಡಿಸ್ತಾ ಇದ್ದಾರೆ. ಆ ಥರದವು ತುಂಬ ಇದ್ದಾವೆ. ಬೇಕಾದ್ರೆ ನೋಡಿ ಸರ್, ಈಗ ನೀವು ರಾಜಸ್ಥಾನದವರು ಹೊರಗಡೆ ಇರುವಂಥ ಹಾಂ
ಕೊಡೋಕ್ಕಿಂತ ಮೊದಲು ಒಂದು ನಾಲ್ಕು ಬಿಲ್ಡಿಂಗಿನ ವಿಚಾರಣೆ ಮಾಡಿ ಕೊಡ್ಬೇಕು ಸರ್.
ಆಲ್ಮೋಸ್ಟ್ ಅವರೇ ಇದ್ದಾರೆ. ಇದಕ್ಕೆ ಕಾರಣ ಏನು ಅಂದರೆ, ಇಂಜಿನಿಯರ್ ಸರ್ ಒಂದು ನಿಮಿಷ, ಇಂಜಿನಿಯರ್ ಆಗ್ಬೋದು
ಲೆಕ್ಕ ಸಿಗಲ್ಲ. ಸುಮಾರು ಒಂದು ಇಪ್ಪತ್ತು ಸಾವಿರ ಮೇಲೆ ಇರ್ಬೋದು ಸರ್. shivamoggaದಲ್ಲೇ ಒಂದು ಇಪ್ಪತ್ತು ಸಾವಿರ ಮೇಲಿದ್ದಾರೆ.
ಹೌದು.
ಸರ್, ತುಂಬ ಜನ ಇದ್ದಾರೆ ಸರ್. ಈಗ ನೋಡಿ, ಈಗ ಮೊನ್ನೆ ಮಳೆಗಾಲ.